ಸರ್ ರೋಲ್ಯಾಂಡ್ ಹಿಲ್ ಬಗ್ಗೆ ಇರುವಂಥ ಸ್ಟ್ಯಾಂಪ್ಗಳು.
ಹಾಂ
ಇವನು ಸ್ಟ್ಯಾಂಪಿನ ಪಿತಾಮಹ.
ಹಾಂ
ಮೊದಲು ನಾನು ನಿಮಗೆ ಸ್ಟ್ಯಾಂಪನ್ನು ಕಳಿಸಿದರೆ, ಪೋಸ್ಟ್ ಕಳಿಸಿದರೆ ನೀವು ಅದಕ್ಕೆ ದುಡ್ಡು ಕೊಟ್ಟು ತಗೋಬೇಕಾಗಿತ್ತು.
ಹಾಂ ಹ್ಞೂ ಹ್ಞೂ ಹಾಂ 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 ಇದು ಯಾರು ರಿಸೀವರ್ ಇರ್ತಾರೆ ಅವ್ರು ಕೊಡ್ತಾರೆ.
ರಿಸೀವರು.
ಹಾಂ
ಕೆಲವರೆಲ್ಲರೂ ಆವಾಗೆಲ್ಲ ಹಳ್ಳಿ ಜನ ಮತ್ತು ಅನ್ ಇದು ಅಶಿಕ್ಷಿತರು, ಯಾರೂ ಇದು ಮಾಡ್ತಿರ್ಲಿಲ್ಲ, ಮತ್ತು ದುಡ್ಡು ಖರ್ಚಾಗತ್ತಲ್ಲ ಅಂದ್ಬಿಟ್ಟು ಯಾರಿಂದ ಬಂದಿದ್ದು ಅಂತ ಕೇಳಿ, ಓ ಮಗನಿಂದನ, ಓಕೆ ಬೇಡ ಹೋಗು ಅಂದ್ಬಿಡೋರು.
ಹ್ಞೂ ಹ್ಞೂ
ಅವನು ಎಲ್ಲೆಲ್ಲಿಂದನೋ ಸೈಕಲ್ ಹೊಡ್ಕೊಂಡು ನಡ್ಕೊಂಡು ಮಾಡಿ ಬಂದು ಗುಡ್ಡದ ಮೇಲೆ ಬಂದು ಕೊಡೋನು. ಅಂಥ ಸಮಯದಲ್ಲೂ ಬೇಡ ಅಂದ್ಬಿಡೋರು.
ಹ್ಞೂ
ಆಮೇಲೆ ಇವನು ಯೋಚನೆ ಮಾಡಿ ಮಾಡಿಫೈ ಮಾಡಿ ಮೊದಲೇ ಪೋಸ್ಟ್ ಆಫೀಸಲ್ಲಿ ದುಡ್ಡು ಕೊಟ್ಟು ತಗೋಬೇಕು ಕಳಿಸೋರು ಅಂತ ಮಾಡಿ ಮಾಡಿದಾಗಿನಿಂದ ಬಂದಂಥದ್ದು.
ಹ್ಞೂ ಓಕೆ ಹ್ಞೂ ಓಕೆ
ಅವನ ನೆನಪಿನಲ್ಲಿ ಪ್ರಪಂಚದ ಎಲ್ಲ ದೇಶಗಳು ಸ್ಟ್ಯಾಂಪ್ಗಳನ್ನ ತಂದಿದ್ದಾರೆ.
ಹಾಂ ಓ, ಈ ವಿಷಯ ಖಂಡಿತ ಗೊತ್ತಿರಲಿಲ್ಲ.
ಆ ಸ್ಟ್ಯಾಂಪ್ಗಳ ಪೈಕಿ
One person, one person and all countries.
ಹಾಂ ಹಾಂ ಗೊತ್ತಾಯ್ತು.
All country. ಹಾಗೆ ನಮ್ಮ ದೇಶದ ಮಹಾತ್ಮ ಗಾಂಧಿದು ಕೂಡ ಎಂಬತ್ತೈದು ರಾಷ್ಟ್ರಗಳು ಸ್ಟ್ಯಾಂಪು ಕಾಯಿನ್ ಮಾಡಿದೆ
ಹಾಂ ಹಾಂ ವಾವ್.
ಎಂತ ಹೇಳಿ. ಈಗ ಸರ್ ರೋಲ್ಯಾಂಡ್ ಹಿಲ್ಲಿನ ಸ್ಟ್ಯಾಂಪ್ಗಳ ಮಹತ್ವ ಏನು ಅಂತಂದರೆ,
ಹ್ಞೂ
ಇದು ಸರ್ ರೋಲ್ಯಾಂಡ್ ಹಿಲ್ಲು ಅವರ ಬಗೆಗಿನ ವಿವರ.
ಹ್ಞೂ ಹ್ಞೂ
ಇದು we call this as miniature sheet.
Okay.
ಇದು ಇಂಡಿವಿಜುವಲ್ ಸ್ಟ್ಯಾಂಪ್ಗಳು.
ಹ್ಞೂ
ಇದನ್ನು ಇಲ್ಲಿ ಕಟ್ ಮಾಡಿ ಇಷ್ಟೇ ಮಾಡಿ ಉಪಯೋಗಿಸ್ಬೋದು, ಇವತ್ತಿಗೂ ಉಪಯೋಗಿಸ್ಬೋದು.
ಓಕೆ. ಹಾಂ
ಇದು ಸ್ಟ್ಯಾಂಪ್ಗಳು. ಇದು ಐಟುಟಾಕಿ ಅಂತ ದುಬೈ ಪಕ್ಕದಲ್ಲಿರುವಂಥ ಒಂದು ಸಣ್ಣ ಕಂಟ್ರಿ, ಈಗಿಲ್ಲ.
ಹ್ಞೂ ಓಕೆ.
ಇದಕ್ಕೆ ಗಟರ್ ಪೇರ್ಸ್ ಅಂತಾರೆ.
ಹ್ಞೂ
ಗಟರ್ ಪೇರ್ಸ್ ಅಂತಂದರೆ ಇಲ್ಲಿ ಖಾಲಿ ಇರುವಂಥದ್ದು, ಮೋರಿ ಖಾಲಿ ಇರುವಂಥದ್ದು, ಇದು ಗಟರ್ ಪೇರ್ಸ್ ಅಂತಾರೆ.
ಹ್ಞೂ ಗೊತ್ತಾಯ್ತಾ.
ಗಟರ್ ಪೇರ್ಸ್ನ ಕಲೆಕ್ಟ್ ಮಾಡೋದು ನಮ್ಮದ್ರಲ್ಲಿ ಹೆಗ್ಗಳಿಕೆ.
ಓಕೆ.
ಓ, ನಿಂತ್ರ ಗಟರ್ ಪೇರ್ಸ್ ಇದೆಯಾ, ಏ ನಾನು ಕೊಡೆ ಒಂದು ಅನ್ನುವಂಥದ್ದು.
ಹಾಂ ಹಾಂ ಓಕೆ.
ಹಾಗೆ
ಸೊ ನಾವು ಆ್ಯಕ್ಚುಲಿ ಬಡಾವಣೆ ಮಾಡೋ ಕನ್ಸರ್ವೆನ್ಸಿ ಗಲ್ಲಿ ಮಾಡ್ತಾ ಇದ್ವಿ.
ಹಾಂ, ಆ ಥರ.
ಸೊ ಇದು ಇದು ಇವ್ರ ಬಗ್ಗೆ ಎಲ್ಲ ಇಡೀ ಪ್ರಪಂಚದಲ್ಲಿರೋ ಎಲ್ಲ ದೇಶಗಳನ್ನು ಸ್ಟ್ಯಾಂಪನ್ನು ಮಾಡಿಕೊಂಡಿದೆ.
ಹೌದು, ನಾನು ನಿಮಗೆ ಮೊದಲನೇ ಪಾರ್ಟ್ ಮಾತ್ರ ತೋರಿಸ್ತಾ ಇದ್ದೀನಿ.
ಹಾಂ ಹಾಂ ನೋಡಿ.
ನೋಡಿ, ಗಟರ್ ಪೇರ್ ಇವೆಲ್ಲ. ಇದು ಬಂದು ಇಲ್ಲಿ, ಇದು ನೋಡಿ ಗ್ರೀನ್ ಇಲ್ಲಿ ಇಲ್ಲ, ಇದು ಮಿನಿಯೇಚರ್ ಶೀಟು.
ಹಾಂ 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 ಓ, ಇದು ಇಂಡೆಕ್ಸ್ ಟೈಪ್ ಇದು. ಗೊತ್ತಾಯ್ತಾ? ಓಕೆ.
ಅಲ್ಲಿ ಅದಕ್ಕೆ ಗಟರ್ ಪೇರ್ ಮಾಡಿರೋದು.
ಓ, ಅಮೇಸಿಂಗ್ ಸರ್ ಇದು.
ನಾವು ಸರ್ ಕಲೆಕ್ಷನ್ ಮಾಡಿದಾಗ ಈ ಥರ ಏನೇ ಪ್ರೆಸೆಂಟೇಷನ್ ಮಾಡಿದ್ರು ಕೂಡ ಮೂಲವನ್ನು ಮುಟ್ಟೋದಿಲ್ಲ.
ಹಾಂ
ಮೂಲವನ್ನು ಮುಟ್ಟಬಾರ್ದು. ಮೂಲವನ್ನು ಮುಟ್ಟಿದ್ರೆ ಹೋಯ್ತು. ಈಗ ಹೆಂಗೆ ಅಂತಂದರೆ, ಈ ಇದೆಲ್ಲ ನನಗೆ ಬೇಡ ಕಣೆ, ನಿನ್ನ ಚಿಂದ ಚಿತ್ತಾರಗಳೆಲ್ಲ, ಇದನ್ನು ನನಗೆ ಈ ಸ್ಟ್ಯಾಂಪ್ ಬೇಕು ಅಂದರೆ ಅದನ್ನು ತೆಗೆದು ಈ ಕ್ಷಣ ಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ
ಅರ್ಥ ಆಯ್ತಾ ನಿಮಗೆ?
ನಂಗೆ ಅರ್ಥ ಆಯ್ತು, ನಂಗೆ ಅರ್ಥ ಆಯ್ತು.
ಹ್ಞೂ.
ಆದರೆ ನೀವು ನಾನು ನಿಮ್ಮಲ್ಲಿ ಸಸ್ಪೆಕ್ಟ್ ಮಾಡಿ ಇದೆಲ್ಲ ಸುಮ್ಮನೆ ಏನೋ ಚಿತ್ರ ತೋರಿಸ್ತಾ ಇದ್ದಾರೆ, ಇದು ರಿಯಲ್ ಸ್ಟ್ಯಾಂಪ್ ಅಲ್ಲ ಅಂದ್ರೂ ಇದು ವ್ಯಾಲಿಡ್ ಇವತ್ತು ಸ್ಟಿಲ್ ಟುಡೇ ಇದು ವ್ಯಾಲಿಡ್.
ಅಲ್ಲಲ್ಲ, ಈಗ ಈಗ ತೆಕ್ಕೊಡ್ತೀನಿ.
ಅದನ್ನೇ ಹೇಳ್ತಾ ಇರೋದು.
ಹ್ಞೂ.
ಓಕೆ. ಅಂಚೆ ಚೀಟಿಯ ಜನಕ.
ಅವ್ರ ಬಗ್ಗೆ ಪ್ರಪಂಚದ ಎಲ್ಲ ದೇಶಗಳು ಹೊರಡಿಸಿರುವಂಥ ಸ್ಟ್ಯಾಂಪ್ಗಳ ನೋಟ ಇದು.
ನೋಡಿ ಈ ಫಾಂಟ್ ನೋಡಿ, ಈ ಪ್ರೆಸೆಂಟೇಷನ್ ನೋಡಿ.
ಆ್ಯಂಟಿಗೋವಾ ತುಂಬ ಚೆನ್ನಾಗಿದೆ. ಒಂಥರ ವಿಶೇಷವಾಗಿ ಪ್ರತಿಯೊಂದು ಸಣ್ಣ ಸಣ್ಣ ವಿಷಯಗಳನ್ನು ಇಲ್ಲಿ ಕ್ರೋಢೀಕರಿಸಿದ್ದಾರೆ. ಅದು ಕಣ್ಣಿಗೆ ಕಂಟೋ ರೀತಿಯಲ್ಲಿ ಅಂದವಾಗಿ ಇದನ್ನು ಹೊಂದಾಣಿಕೆ ಮಾಡಿರೋದೇ ವಿಶೇಷ ಇಲ್ಲಿ.
First
first day covers ಇದು.
ಹ್ಞೂ ಹೌದು.
ಬಾಂಗ್ಲಾದೇಶ್ ಎಲ್ಲರೂ ಮಾಡಿದ್ದಾರೆ ಇಲ್ಲಿ.
ಇಪ್ಪತ್ತೈದು ದೇಶಗಳ ನಾಣ್ಯಗಳ ಸೆಟ್ ಇದೆ.
ಹಾಂ ಹಾಂ
ನಾಣ್ಯಗಳ ಸೆಟ್ಟು ಅಂತಂದರೆ ಒಂದು, ಎರಡು, ಐದು, ಹತ್ತು, ಇಪ್ಪತ್ತೈದು, ಐವತ್ತು ಸೆಂಟ್ ಆಗಲಿ ಪೈಸೆ ಆಗಲಿ, ಆಮೇಲೆ ಆಯಾ ದೇಶಕ್ಕೆ ತಕ್ಕಂಗೆ ಹಾಗೆ ಯೂನಿಟ್ಗಳು ಚೇಂಜ್ ಆಗುತ್ತೆ. ಆಮೇಲೆ ಒನ್ ಡಾಲರು, ಎರಡು ಡಾಲರು, ಇದಿಷ್ಟನ್ನು ಕಲೆಕ್ಟ್ ಮಾಡಿದರೆ ಆ ದೇಶದ ಒಂದು ಸೆಟ್ಟನ್ನು ನೀವು ಕಲೆಕ್ಟ್ ಮಾಡ್ದಂಗೆ ಆಗುತ್ತೆ.
ಓಕೆ ಓಕೆ.
ಆ ರೀತಿ ಕಲೆಕ್ಟ್ ಮಾಡಿರುವಂಥ ನಾಣ್ಯಗಳು.
ಹ್ಞೂ ಎಷ್ಟು ದೇಶದಿದೆ ಸರ್ ಅದು?
ಸೇಮ್ ಇನ್ನೂರ ಇಪ್ಪತ್ತೈದು.
ಓ ಓ ಇದೆ ಅಲ್ವಾ ಅದು?
ಫೆರೋಯಿ ಐಲ್ಯಾಂಡು. ಇದು ಟ್ರೈ ಮೆಟಲ್ ಕಾಯಿನ್ ಅಂತ, ಮೂರು ಮೆಟಲ್ ಇದೆ ನೋಡಿ, ಕಾಪರು, ಬ್ರಾಸು, ನಿಕ್ಕಲು.
ಹ್ಞೂ ಹ್ಞೂ ಹ್ಞೂ
ಇದು ಫ್ರಂಟು, ಇದು ಬ್ಯಾಕು ಚಿತ್ರ, ಇದರ ಫ್ಯಾಕ್ಟ್ಗಳು, ಇದರದ್ದು ಮ್ಯಾಪಲ್ಲಿ ಎಲ್ಲಿ ಬರುತ್ತೆ ಅಂತ, ಅದರ ಅಲ್ಲಿದ್ದು ಭೂಪಟ, ಇದು ಬಾವುಟ, ಬಾವುಟ ಇದು ಅಷ್ಟೇ, ಎಲ್ಲ ಅದೇ ಥರ.
ಹ್ಞೂ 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 ನ್ಯಾಷನಲ್ ಫ್ಲ್ಯಾಗ್ ಅದು. ಹಾಂ,
ಇದು ನೋಡಿ ಫ್ರಾನ್ಸ್ದು ಇಷ್ಟು ಕಲೆಕ್ಟ್ ಮಾಡಿದೆ.
ಇದು ನೋಡಿ ವಿಶೇಷವಾದ ಕಾಯಿನ್ ಇದು,
ಅದು ವಿಶೇಷವಾದ ಕಾಯಿನ್ ನೋಡಿ ಇದು.
ಗ್ಯಾಲಪಾಗೋಸ್ ಐಲ್ಯಾಂಡ್ಸ್. ಗ್ಯಾಲಪ್ಯಾಗೋಸ್ ಐಲ್ಯಾಂಡ್ಸ್ದು ಟೂ ತೌಸಂಡ್ ತರ್ಟೀನ್ ಇದು. ಜೊತೆಗೆ ಇಲ್ಲೊಂದು ಒಂದು ಇದು ಕೊಟ್ಟಿದ್ದಾರೆ, ಡೈನೋಸರಸ ಇದು. ಉಡಾ ಓ ಫುಟ್ಬಾಲ್ದು ಇದು. Championship two thousand fourteen Germany ನಡೀತಲ್ಲ, ಸಂಬಂಧಪಟ್ಟಾಗೆ coins ಇದು. Greece, Republic of Guatemala, C ಐದೊಂದು ನೋಡ್ಕೋಬೋದಾ ಅಂತ.
ಇಂಡೋನೇಷ್ಯಾ ಕಾಯಿನ್ಸ್ ನೋಡಿ.
ಹ್ಞೂ ನೋಡು, ಇಲ್ಲಿ ಈ ಒಂದು it's a Muslim country, Hindu ಸಿಂಬಲ್ಗಳು. ಹ್ಞೂ
ಹ್ಞೂ, ಗರುಡ ಗಣೇಶ.
ಹೌದು.
ಸರ್, ನೀವು ಎಷ್ಟು ದೇಶಕ್ಕೆ ವಿಸಿಟ್ ಮಾಡಿದ್ದೀರಾ?
ನಾನು ಸಾಕಷ್ಟು ಮಾಡಿದ್ದೀನಿ ಸರ್. ಸ್ಟ್ಯಾಂಪ್ಗಳನ್ನ ನೋಡೋಣ.
ಓಕೆ.
ಸ್ಟ್ಯಾಂಪ್ಗಳಲ್ಲಿ ನನ್ನ ಹತ್ರ ಅತ್ಯಂತ ವಿಶೇಷವಾದಂಥ ಸ್ಟ್ಯಾಂಪ್ಗಳಿದೆ. ನೀವು ಗೋಲ್ಡ್ ಫಾಯಿಲ್ ನೋಡಿದ್ದೀರಾ?
ಇಲ್ಲ.
ತೆಳ್ಳು ಇದು ಶೀಟು, ತೆಳುವಾದ ಶೀಟಿಗೆ ಗೋಲ್ಡ್ ಫಾಯಿಲ್ ಅಂತಾರೆ, ಅತ್ಯಂತ ತೆಳುವಾದ್ದು.
ಹಾಂ ಹಾಂ ಹ್ಞೂ
ಅದರಲ್ಲಿ ಸ್ಟ್ಯಾಂಪ್ಗಳು ಮಾಡಿದ್ದಾರೆ.
ಗೋಲ್ಡ್ ಫಾಯಿಲ್.
ಇದು ಗೋಲ್ಡ್ ಫಾಯಿಲು ಜರ್ಮನಿನಲ್ಲಿ ಆಗಿರುವಂಥದ್ದು.
ಹ್ಞೂ ಇದು ಸ್ಟ್ಯಾಂಪ್ಗಳು.
ಇದಕ್ಕೆ ಸರ್ಟಿಫಿಕೇಟ್ ಇದೆ. ಇದು stamp. This is a collector's edition. ಇದು ಏನು ಬೆಲೆ ಇಲ್ಲಿ ಮೋ ತೋರಿಸಿದ್ದಾರೆ ಅದರ ಹತ್ತರಷ್ಟು ಬೆಲೆ ಆಗುತ್ತೆ. ಹಾಗಾಗಿ ಇದನ್ನು ಯಾರೂ ಅದರ ಮುಖಬೆಲೆಗೆ ಉಪಯೋಗಿಸೋದಿಲ್ಲ. ಇಲ್ಲಿ ಜರ್ಮನಿಯಲ್ಲಿರುವಂಥದ್ದನ್ನು ಇಲ್ಲಿ ಇಂಗ್ಲೀಷಲ್ಲಿ ಹಾಕಿದ್ದೀನಿ. ಇದು ಅತ್ಯಂತ ರೇರ್ ಆಗಿರೋದ್ರಿಂದ ರೇರಿಟೀಸ್ ಇನ್ ಗೋಲ್ಡ್ ಅಂತ ಹಾಕಿರೋದು.
ತೆಳು ಹಾಳೆ, ಗೋಲ್ಡ್ ಫಾಯಿಲ್ ಅಂತ ಏನು ಕರಿತಾ ಇದ್ರು, ಅದರಲ್ಲಿ ತಯಾರಾಗಿರುವಂಥ ಸ್ಟ್ಯಾಂಪ್ಗಳಿದು. ಇದು ಯಾವುದು ನಾಣ್ಯ ಅಲ್ಲ. ಈಗ ನಾವು ಸ್ಟ್ಯಾಂಪು ಈಗ ಸರ್ ಏನು ವಿಶ್ವನಾಥ್ ಸರ್ ಕಲೆಕ್ಟ್ ಮಾಡಿದ್ದಾರೆ, ಆ ಸ್ಟ್ಯಾಂಪ್ ಲೋಕದಲ್ಲಿ ನಾವು ವಿಚಾರಗಳನ್ನ ತಿಳ್ಕೊಳ್ತಾ ಇದ್ವಿ. ಒಂದೊಂದಾಗಿ ಅವರು ವಿಷಯ ತಿಳಿಸ್ತಾ ಇದ್ದಾರೆ ಇಲ್ಲಿ.
Beautiful.
ಇದೆಲ್ಲ ಚಿನ್ನಲೇಪಿತ ತೆಳು ಹಾಳೆಗಳಿಂದ ಮಾಡಲಾಗಿರುವಂಥ ಪೋಸ್ಟಲ್ ಸ್ಟ್ಯಾಂಪ್ಸ್ ಇದು.
ಚಿನ್ನದ ರೇಖುಗಳು ಅಂತಾರೆ ಇದಕ್ಕೆ.
ಚಿನ್ನದ ರೇಖೆಗಳು, ಬಹಳ ವಿಶೇಷವಾದಂಥ ಅಂಚೆ ಚೀಟಿಗಳಿದೆಲ್ಲ. ಇದೆಲ್ಲ ಸಾವಿರದ ಎಂಟುನೂರ ಐವತ್ತೆರಡು, ಸಾವಿರದ ಎಂಟುನೂರ ನಲವತ್ತ್ಮೂರು ಈ ಒಂದು ಕಾಲಘಟ್ಟದಲ್ಲಿ ಪ್ರಿಂಟ್ ಆಗಿರುವಂಥದ್ದು. ಸಾವಿರದ ಏಳ್ನೂರ ತ ನಲವತ್ತೆಂಟು ಆ ಕಡೆಯಿಂದ ಸಾವಿರದ ಒಂಬೈನೂರು ತನಕನೂ ಕೆಲವೆಲ್ಲ ಇಲ್ಲಿ ದಾಖಲಾಗಿದೆ. ತುಂಬ ಅಪರೂಪದ ಅಂಚೆ ಚೀಟಿ ಸಂಗ್ರಹ ಇದು. ಯಾಕೆಂದರೆ ನಾವು ಇದುವರೆ ತನಕ ನೋಡದೇ ಇರೋಂಥ ವಿಚಾರಗಳನ್ನ ನಾವಿಲ್ಲಿ ತಿಳ್ಕೊಳ್ತಾ ಇದ್ದೀವಿ. ಜೊತೆಗೆ ನಮಗೂ ಸಂತೋಷ ಆಗ್ತಾ ಇದೆ. ಬಹುಶಃ ಫಸ್ಟ್ ಟೈಮ್ ಇನ್ ಯೂಟ್ಯೂಬ್ ಅನಿಸುತ್ತೆ ಈ ರೀತಿಯ ಒಂದು ರೇಖುಗಳ ಅಂಚೆ ಚೀಟಿ ಅಂಚೆ ಚೀಟಿಗಳ ಸಂಗ್ರಹನ ನಾವು ಪ್ರಸ್ತುತಪಡಿಸ್ತಾ ಇರೋದು. ಇದಕ್ಕೆ ನಿಜವಾಗ್ಲೂ ವಿಶ್ವನಾಥ್ ಸರ್, ಈಗ ನಮ್ಮ ಫ್ರೆಂಡ್ ಹೇಳ್ತಾ ಇದ್ರು, ನಿಮಗೆ ಪದ್ಮಭೂಷಣ ಕೊಡಿಸ್ಬೇಕು ಸರ್, ಅಷ್ಟೊಂದು ಕಲೆಕ್ಷನ್ ಇದೆ ಅಂತ. ನಿಜವಾಗ್ಲೂ ಒಬ್ಬ ವ್ಯಕ್ತಿ ಒಂದು ಸಂಸ್ಥೆ ಮಾಡೋಂಥ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ಒಂದು ಇನ್ಸ್ಟಿಟ್ಯೂಷನ್ ಮಾಡೋ ಕೆಲಸ ಒಬ್ಬ ವ್ಯಕ್ತಿ ಮಾಡ್ತಾ ಇದ್ದಾರೆ. ಬಹುಶಃ ಇದು ಬ್ಯಾ ತುಂಬ ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ಅವಕಾಶ ಇದೆ. ಇದು ಇಲ್ಲಿಂದ ಶುರು ಮಾಡ್ಕೊಳ್ಳಿ.
ಇದುವರೆಗೂ ಜರ್ಮನ್ ದೇಶದ ಚಿನ್ನದ ರೇಖುಗಳ ಸ್ಟ್ಯಾಂಪ್ಗಳನ್ನ ನೋಡಿದ್ದಾಯಿತು. ಈಗ ಇನ್ನು ಮುಂದೆ ಸ್ಟ್ಯಾಂಪ್ನಲ್ಲಿ ಆಸ್ಟ್ರೋಫಿಸಿಕ್ಸ್ ಬಗ್ಗೆ ನಾನು ಸ್ಟ್ಯಾಂಪ್ಗಳು ಮಾಡಿದ್ದೀನಿ. ಅದಲ್ಲದೆ ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸು, ಮಿನರಾಲಜಿ ಮತ್ತು ಜಿಯಾಲಜಿ, ಆಮೇಲೆ ಮ್ಯಾಥಮೆಟಿಕ್ಸ್ ಬಗ್ಗೆನೂ ಅನೇಕ ರೀತಿಯ ಸ್ಟ್ಯಾಂಪ್ಗಳನ್ನ ಮಾಡಿದ್ದೀನಿ. ಎಲ್ಲ ವಿವಿಧ ಥೀಮ್ಗಳಲ್ಲಿ ಇದೆ. ಅದರಲ್ಲಿ ಈಗ ನೀವು ನೋಡುವಂಥದ್ದು ಆಸ್ಟ್ರೋಫಿಸಿಕ್ಸ್ ಬಗ್ಗೆ.
ಹ್ಞೂ ಸ್ಟ್ಯಾಂಪ್ಸ್ ಇದು
ಇದು ಇಲ್ಲಿ ಸ್ಟ್ಯಾಂಪ್, ಇದು ಫಸ್ಟ್, ಇದು Maxim card, Galaxy Maxim card ಅಂತೀವಿ ಅದಕ್ಕೆ.
ಓತಾನೆ Galaxy. ಹ್ಞೂ
ಇದು ಫಸ್ಟ್ ಡೇ ಕವರು. ಎಲ್ಲ ಎವ್ರಿಥಿಂಗ್ ಕನೆಕ್ಟೆಡ್ ವಿತ್ that. ಇದು ನೋಡಿ ತ್ರೀ ಡಿ ಇದು.
ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇಂಟರ್ನ್ಯಾಷನಲ್ ಸ್ಪೇಸ್ ಇಯರ್ ಅಂತ ಮಾಡಿದರು. ಸೊ ಬಹಳ ವಿಶೇಷವಾಗಿತ್ತು. ಆಸ್ಟ್ರೇಲಿಯಾ ಸರ್ಕಾರ ಆ ಒಂದು ಒಂದು ಸ್ಟ್ಯಾಂಪ್ನ ತಂತು ಅವಾಗ. ಅದರ ಒಂದು ಮೊದಲನೇ ಪ್ರತಿ ಇಲ್ಲಿದೆ. ನಮ್ಮ ದೇಶದಲ್ಲಿ ನೋಡಿ, ಅಸ್ಟ್ರಾಲಜಿಕಲ್ ಸೈನ್ಸ್ ಏನಿದೆ ಅಂದರೆ ನೀವು ರಾಶಿಗಳು ಅಂತ ಹೇಳ್ಕೋಬೋದು. ಮೇಷ, ವೃಷಭ, ಕಟಕ, ತುಲಾ ರಾಶಿ ಈ ಥರದ್ದು. ಅದಕ್ಕೆ ಸಂಬಂಧಪಟ್ಟಂಥ ಸ್ಟ್ಯಾಂಪ್ಗಳನ್ನ ತಂದಿದ್ದಾರೆ ನೋಡಿ. ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ. ಒಟ್ಟು ಹನ್ನೆರಡು ರಾಶಿಗಳಿಗೆ ಸಂಬಂಧಪಟ್ಟಾಗೆ ಹನ್ನೆರಡು ರೀತಿಯ ಸ್ಟ್ಯಾಂಪ್ಗಳು ನಮ್ಮಲ್ಲಿ ಬಂದಿದೆ ನಮ್ಮ ದೇಶದಲ್ಲಿ.
ಭಾಳ ಜನಕ್ಕೆ ಗೊತ್ತಿಲ್ಲ ಅದು.
ಇದು ರಷ್ಯನ್, ಇದು ಚಂದ್ರನ ರಾಶಿಗಳ ಬಗ್ಗೆ ಇರುವಂಥ ಇದಿದು.
ಇಸ್ರೇಲ್ ತಾನೇ?
ಹಿಂದೂ ಝೋಡಿಯಾಕ್ is ಬಿಲೀವ್ಡ್.
ಹಾಂ, ಇಸ್ರೇಲ್ ತಾನೇ?
ಇದು ಯಾವುದು,
ಎಲ್ಲಿದೆ ನೋಡಿ
ಯಾವ ದೇಶ ತಂದಿರೋ? ಓ, ಇಸ್ರೇಲ್. ಇಸ್ರೇಲ್ ದೇಶದವರು ರಾಶಿಗಳ ಬಗ್ಗೆ ತಂದಿರುವಂಥ ಒಂದು ಸ್ಟ್ಯಾಂಪ್ಸ್ ಇದು.
ಇಸ್ರೇಲ್ ಹೇಳಿದ್ನಲ್ಲ.
ಇದು ನಿಜವಾಗ್ಲೂ ಯಾ ಗೊತ್ತಿಲ್ಲದೆ ಇರೋಂಥ ವಿಷಯನೇ ಇದು.
ನಮ್ಮದೇ ಗೊತ್ತಿರಲಿಲ್ಲ, ಇನ್ನು ಇಸ್ರೇಲ್ ಅಂತೀರಾ.
ಇಸ್ರೇಲ್ ದೇಶದವರು ನೋಡಿ, ಹಿಂದೂ ಝೋಡಿಯಾಕ್ ಸೈನ್ಗಳು, ಹಿಂದೂ ರಾಶಿಗಳ ಬಗ್ಗೆ ಇಸ್ರೇಲ್ ದೇಶದವರು ಸ್ಟ್ಯಾಂಪ್ ಹೊಡಿಸಿದ್ದಾರೆ ಇಲ್ಲಿ. ಇದು
ಈ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ಇದನ್ನೆಲ್ಲ ಪ್ರಿಂಟೌಟ್ ತೆಗೆದು ಹಾಕೋದು, ಇದು ಇದೆಲ್ಲ ಮಾಡಿ ಸರ್. ಇದಕ್ಕೆ ಟ್ರಾಫಿಕ್ ಲೈಟ್ ಸ್ಟ್ಯಾಂಪ್ ಅಂತ ಹೇಳ್ತಾರೆ.
ಹ್ಞೂ
ನಮ್ಮ ಕಲೆಕ್ಟರ್ಸಲ್ಲಿ ನಾವು ಯಾವಾಗಲೂ ಅವ್ರ ಸೆಲ್ಲರ್ ಹತ್ರ ಹೋಗಿ, ಜಿ ಪಿ ಹೋಗಿ ಹೋಗಿ ಮೇಡಮ್ ಟ್ರಾಫಿಕ್ ಲೈಟ್ ಸ್ಟ್ಯಾಂಪ್ ಕೊಡಿ ಅಂತಾರೆ.
ಹ್ಞೂ
ಎಷ್ಟು ಜನಕ್ಕೆ ರೀ ಕೊಡೋದು, ಈಗ ತಾನೇ ನಾಲ್ಕು ಜನ ತೊಗೊಂಡೋದ್ರು ಅಂತ.
ಹ್ಞೂ ಹಾಂ
ಇದು ಪ್ರತಿ ಶೀಟಲ್ಲಿ ಐವತ್ತು ಸ್ಟ್ಯಾಂಪ್ ಇರುವಂಥದ್ದು, ಎಪ್ಪತ್ತೈದು ನೂರು ಇರುವಂಥ ಸ್ಟ್ಯಾಂಪ್ಗಳು ಇರುವಂಥ ಶೀಟ್ಗಳು ಬರುತ್ತೆ.
ಹ್ಞೂ
ಆ ಶೀಟಿಗೆ ಕೊನೆಯಲ್ಲಿ ಕಾರ್ನರಲ್ಲಿ ಈ ಥರ ಇರುತ್ತೆ.
ಹ್ಞೂ
ಇಷ್ಟು ಕಲರ್ಗಳನ್ನ ಉಪಯೋಗಿಸ್ಕೊಂಡು ಈ ಸ್ಟ್ಯಾಂಪ್ ಆಗಿದೆ.
ಓಹೋ ಹ್ಞೂ ಹಾಂ, ಇದು ಗೊತ್ತಿರಲಿಲ್ಲ. ಹಾಂ, ಓಕೆ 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 ಓಕೆ
ಇದು ವಿಶೇಷವಾದ್ದು ನಮಗೆ. ನಿಮ್ಮ ಹತ್ರ ಬರೀ ಸ್ಟ್ಯಾಂಪ್ ಇದೆ, ನಂತರ ಟ್ರಾಫಿಕ್ ಲೈಟ್ ಸ್ಟ್ಯಾಂಪ್ ಇದೆ,
ಹ್ಞೂ ಓಕೆ.
ಇದು ಬರೀ ಕಾರ್ನರ್ ಇದರಲ್ಲಿ ಶೀಟಲ್ಲಿ ಕಾರ್ನರ್ ಮಾತ್ರ ಇರುತ್ತೆ.
ಕಾರ್ನರ್ಲೇ ಇರೋದು ಮಾಡೋದು. ಇದು ನೋಡಿ, ನಮ್ಮ
ಬಾಲಗಂಗಾಧರ್ ತಿಲಕ್,
ಬಾಲ್
ಬಾಲಗಂಗಾಧರ್ ತಿಲಕ್ ಇವ್ರದ್ದು. ಓ, ನಮ್ಮ ಇದಕ್ಕೆ ಇದು ನೋಡಿ, ಬಾಲಗಂಗಾಧರ ತಿಲಕ್ ಅವ್ರ ಬಗ್ಗೆ ಹೊರಡಿಸಿರುವಂಥ ಒಂದು ಇದು.
ಯಾರಿಗೆ ಗೊತ್ತಿತ್ತು
ನನ್ನ ಹತ್ರ ಇತ್ತು, ನನ್ನ ಹತ್ರ ಇತ್ತು ಈ ಸ್ಟ್ಯಾಂಪು ಇತ್ತು, ಗೊತ್ತಿಲ್ಲ ಇವಾಗ ಇದೆಯೋ ಇಲ್ವೋ.
ಸ್ಟ್ಯಾಂಪು ಇದೆಯಾ? ಹ್ಞೂ
ಜೊತೆಗೆ ಬಾಲಗಂಗಾಧರ ತಿಲಕ್ನ ನಾವು ಯಾರನ್ನು ಅಸ್ಟ್ರಾನಮರ್ ಅಂತ ಗೊತ್ತಿರಲಿಲ್ಲ, ಅದನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ.
ಹಾಂ,
ಎಕ್ಸಾಕ್ಟ್ ಲಿಂಕ್
ಬಾಲಗಂಗಾಧರ ತಿಲಕ್ ಅವರು ನ್ಯಾಷನಲಿ, ಅವರು ಆ್ಯಕ್ಚುಲಿ ಪೊಲಿಟಿಷಿಯನ್ ಅಂತಲೇ ನಾವೆಲ್ಲ ಅಂದ್ಕೊಂಡಿದ್ದು. ನೋಡಿ, ಅವರೊಬ್ಬರು ಟೀಚರ್ ಆಗಿದ್ದರು, ಸೋಷಿಯಲ್ ಸಾಮಾಜಿಕ ಸುಧಾರಕರು, ಜೊತೆಗೆ ಗಣಿತಜ್ಞ, ಮ್ಯಾಥಮೆಟಿಷಿಯನ್ನು, ಜೊತೆಗೆ ಅಸ್ಟ್ರಾನಮರು, ಇಷ್ಟೆಲ್ಲ ಜೊತೆಗೆ ಇಂಡಿಪೆಂಡೆನ್ಸ್ ಫೈಟರು, ಸ್ವಾತಂತ್ರ್ಯ ಹೋರಾಟಗಾರರು, ಇದಿಷ್ಟು ಆಗಿದ್ದ ಈ ವಿಚಾರಗಳನ್ನ ಇಲ್ಲಿ ದಾಖಲೆ ಮಾಡಿದ್ದಾರೆ ತುಂಬ ಚೆನ್ನಾಗಿ.
ಫ್ರೀಡಮ್
ನೋಡಿ, ಇಲ್ಲಿ ಭೂಮಿ ಸೂರ್ಯನ ಸುತ್ತ ಸುತ್ತುತ್ತೆ ಅನ್ನೋದಕ್ಕೆ ಒಂದು ಸೈಂಟಿಫಿಕ್ ಇದು ಇಟ್ಕೊಂಡಿದ್ದಾರೆ ನೋಡಿ ಇಲ್ಲಿ.
ಕೆಪ್ಲರ್.
ಕೆಪ್ಲರ್.
ಇದೆಲ್ಲ ಕೆಪ್ಲರ್ ಸ್ಟ್ಯಾಂಪ್ಗಳೇ.
ಹೌದು.
ಇಷ್ಟು ವಿಜ್ಞಾನಿಗಳ ಸ್ಟ್ಯಾಂಪ್ಗಳನ್ನ ಕಲೆಕ್ಟ್ ಮಾಡೋದು, ಅದಕ್ಕೆ ವಿವರಗಳನ್ನ ಹಾಕೋದು, ಅದನ್ನು ಆಲ್ಫಾಬೆಟಿಕಲಾಗಿ ಜೋಡಿಸೋದು.
ನೋಡಿ, ಗೆಲಿಲಿಯೋ ಟೆಲಿಸ್ಕೋಪ್ ಕಂಡುಹಿಡಿದ್ರಲ್ಲ, ಅವ್ರ ಬಗ್ಗೆ ಇರುವಂಥ ಸ್ಟ್ಯಾಂಪ್ ಇದು. ಹದಿನೈದು ಎರಡು ಐವತ್ತ ಅರವತ್ನಾಲ್ಕರಿಂದ ಎಂಟು ಒಂದು ಸಾವಿರದ ಆರುನೂರ ನಲವತ್ತೆರಡರವರೆಗೆ ಇದ್ದಂಥ Galileo tele the father of modern observational astronomy
Visualise this only is incredible.
Thank you sir,
ಅಂತ ಹೇಳಿ.
Visualise only.
thank you
Forget about collection. My God, mind boggling.
sir. ಇದು ಒಂದು ಥೀಮ್ ಅಂತ ಕರಿತೀವಿ. ಆಸ್ಟ್ರೋಫಿಸಿಕ್ಸ್ ನೂರ ಎಂಬತ್ತೈದು ಶೀಟ್ ಇದೆ.
ಎಂಬತ್ತೈದು ಶೀಟ್ ಇದೆ. ಓಕೆ. ಹ್ಞೂ ಹೌದು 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 ಹೌದು, ಗೊತ್ತಾಯ್ತು ಗೊತ್ತಾಯಿತು.
It varies depending on the subject.
ನೋಡಿ, ಜೈಪುರದಲ್ಲಿ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಇತ್ತು, ಜೈಪುರ್ ಪೋಸ್ಟೇಜ್. ನೋಡಿ, ಜೈಪುರ ಇದರಲ್ಲಿ ಅಂಬೂರ್ ಅಂಬರ್ ಅಂತ ಹೇಳ್ಬಿಟ್ಟು ಇದಿತ್ತು. ಆ ಜೈಪುರ ರಾಜ ಇದು ಮಾಡ್ಕೊಂಡಿದ್ದು. ನೋಡಿ, ವಿಕ್ರಮ್ ಸಾರಾಭಾಯ್, ನಮ್ಮಲ್ಲಿ ವಿಕ್ರಮ್ ಸಾಹೇಬರ ಸಾರಾಭಾಯ್ ಕೇಂದ್ರ ಅಂತ ಇದೆ. ಅಂದರೆ ನಮ್ಮಲ್ಲಿ ಆವಾಗ ರಾಕೆಟ್ದು ಒಂದು ಕಲ್ಚರ್ ಅನ್ನೋ ಒಂದು ಇದನ್ನು ಕನಸನ್ನು ಹುಟ್ಟಾಕದಂಥ ಮಹನೀಯರು ಅಂತ ಹೇಳಿ. ಜೊತೆಗೆ ಹೋಮಿ ಜಹಾಂಗೀರ್ ಬಾಬಾ ಇವ್ರ ಹೆಸರನ್ನು ಇದು ಮಾಡಿ ಅಂದ್ಕೊಂಡಿರೋದು ಸಾರಾಭಾಯ್.
Sarabhai
ಮಂಡಲಕ್ಕೆ ಸಂಬಂಧಪಟ್ಟಾಗೆ ಇರುವಂಥ ಸ್ಟ್ಯಾಂಪ್ಗಳಿದು. ನಮ್ಮ ದೇಶದಲ್ಲಿ ನೋಡಿ, ಇದು ಇದಿಷ್ಟು ನಮ್ಮ ನಮ್ಮ ದೇಶ ಇದಿಷ್ಟು ನಮ್ಮ ದೇಶದಲ್ಲಿ ಸೌರಮಂಡಲಕ್ಕೆ ಸಂಬಂಧಪಟ್ಟಂತೆ ಬಿಡುಗಡೆ ಮಾಡಿರೋಂಥ ಸ್ಟ್ಯಾಂಪ್ಗಳದು.
ಎಲ್ಲ ಇಂಡಿಯಾದೆ, ಇದಿಷ್ಟು ಇಂಡಿಯಾ. ನೀವು ನಾಲ್ಕು ವಿಷಯಗಳನ್ನ ತಿಳ್ಕೊಂಡ್ರಿ. ಒಂದು ಮಿನಿಯೇಚರ್ ಶೀಟು, ಸ್ಟ್ಯಾಂಪು, ಈ ಇದಕ್ಕೆ ಫುಲ್ ಶೀಟ್ಗೆ ಶೀಟ್ಲೆಟ್ ಅಂತ ಕರಿತೀವಿ, sheetlet.
Sheet let, okay okay that's one.
ನಿಮ್ಮ ಹತ್ರ ಸ್ಟ್ಯಾಂಪ್ ಇದೆ, ನನ್ನ ಹತ್ರ ಶೀಟ್ಲೆಟ್ ಇದೆ ರೀ. ಆ ಥರ. ಹಾಂ, ಶೀಟ್ಲೆಟಾ ಸಾರ್, ಎರಡಿದ್ರೆ ಕೊಡಿ ಸರ್, ಆ ಥರ.
Good.
ಓ, ಚಂದ್ರಯಾನ, ಮ್ಯಾನ್ ಇನ್
ನೀವೆಲ್ಲ ವರ್ಕ್ ಮಾಡ್ತಾ ಇದ್ದಿದ್ದು?
ಸರ್, ನಾನು ಮ್ಯಾನ್ ಪವರ್ ಪ್ಲೇಸ್ಮೆಂಟ್ ಮಾಡ್ತಾಯಿದ್ದೆ.
ಓಕೆ.
ನಾನು ಕೆಲಸ ಮಾಡೋದಕ್ಕಿಂತ ಹೆಚ್ಚಾಗಿ ಬೇರೆಯವ್ರಿಗೆ ಕೆಲಸ ಕೊಡಿಸಿದ್ದೇ ಆಯಿತು.
ಹ್ಞೂ ಹ್ಞೂ
ಅದು ಯೂನಿಟ್ ಬಿಲ್ಡಿಂಗಲ್ಲಿ ನಮ್ಮ ಆಫೀಸ್ ಇತ್ತು.
man in flight.
ನೋಡಿ ಸರ್, ಇದನ್ನು ಮಾಡಿದ್ದೀನಿ. Sir, no lines, this is on stamp.
ಹ್ಞೂ ವಿಬ್ಗಯಾನ
ಹಾಂ, ಅದನ್ನು ಮಾಡಿ ಅದನ್ನು ಅಂಟಿಸಿ ಅದಕ್ಕೆ ವಿವರಗಳನ್ನ ಬರೆದು ಎಲ್ಲ ಮಾಡಿ.
ಸ್ಪೆಕ್ಟ್ರಮ್ ಬಗ್ಗೆ ಇದು.
ಹ್ಞೂ
ಕ್ರೆಡೆನ್ಷಿಯಲ್ಸ್ ಇದೆಯಾ ನಿಮ್ಮದು?
ಹೊರಯರ್ ಅನ್ನೋದು small island,
Nordic myths and legends about light, ಹಾಂ, darkness.
very small island. Photograph of all the Kannada Jnanpith awardees.
So ಈಗ ಒಂದು ಕೆಲಸ ಮಾಡೋಣ. ಈಗ ನೋಡಿ,
ನಿಮ್ಗೆ ಈ ಯುನಿಕ್ನೆಸ್ ಎಲ್ಲಿ ಸಿಗತ್ತೆ? ಎಲ್ಲೂ ಸಿಗಲ್ಲ.
ಇದು ಒಬ್ಬ ಮನುಷ್ಯಂಗೆ ಪ್ಯಾಷನ್ ಅಂತ ಹುಟ್ಕೊಂಡ್ರೆ ಅಥವಾ ಹವ್ಯಾಸ ಅಂತ ಹುಟ್ಕೊಂಡ್ರೆ ಅದು ಒಬ್ಬ ವ್ಯಕ್ತಿ ಎಲ್ಲ ವಿಚಾರಗಳ ಬಗ್ಗೆ ಈ ಈ ಡೆಪ್ತಲ್ಲಿ ಹೋಗೋಕ್ಕೆ ಸಾಧ್ಯ ಇಲ್ಲ.
You will never get it, never get it.
ನೋಡಿ, ಇಲ್ಲಿ ನಮ್ಮ ಕನ್ನಡದ ಕವಿಗಳ
ನಾನು ಒಂದ್ಸಲ ಬರ್ತೇನೆ ಬಿಡಿ, I will give you a call ಅಂತ.
ಓಕೆ, ಬನ್ನಿ ಸರ್.
ಹಾಂ.
ನೋಡಿ, ಒಂದು ವಿಶೇಷವಾದಂಥ ಹವ್ಯಾಸ ಇಟ್ಕೊಂಡಂಥ ವ್ಯಕ್ತಿ ಎಷ್ಟು ಆಳಕ್ಕೆ ಒಂದು ವಿಚಾರದಲ್ಲಿ ಹೋಗ್ಬೋದು ಅನ್ನೋದಕ್ಕೆ ವಿಶ್ವನಾಥ್ ಅವರು ಸಾಕ್ಷಿ ಆಗ್ತಾರೆ. ಅವರು ಅಂಚೆ ಚೀಟಿ ಸಂಗ್ರಹ ಮಾಡಿದ್ದಾರೆ. ಬಹುಶಃ ಸಾಹಿತ್ಯ ಲೋಕದಲ್ಲಿರುವಂಥ ದಿಗ್ಗಜಗಳಿಗೆ ನೋಟ್ನ ಹೇಗೆ ಸಮೀಕರಣ ಮಾಡೋದು ಅನ್ನೋ ಒಂದು ಇದನ್ನ, ಅಥವಾ ನೋಟ್ ಕಲೆಕ್ಷನ್ ಆಗಲಿ ಸ್ಟ್ಯಾಂಪ್ ಕಲೆಕ್ಷನ್ ಆಗಲಿ, ಆ ವಿಷಯದಲ್ಲಿ ಸಾಹಿತ್ಯ ಲೋಕಕ್ಕೆ ನೋಟ್ಗಳಿಗೆ ಹೇಗೆ ಸಂಬಂಧ ಕಲ್ಪಿಸ್ಬೋದು ಅನ್ನೋದಕ್ಕೆ ಇಲ್ಲಿ ಒಂದು ಮಾದರಿಯಾಗಿ ಇಲ್ಲಿ ಮಾಡಿದ್ದಾರೆ. ಉದಾಹರಣೆಗೆ ನಮ್ಮ ವಿಶ್ವಕವಿ, ನಮ್ಮ ಹೆಮ್ಮೆಯ ವಿಶ್ವಮಾನವ ಕುಪ್ಪಳ್ಳಿ ವೆಂಕಟ ವೆಂಕಟಪ್ಪ ಪುಟ್ಟಪ್ಪ ಅವರು, ಕುವೆಂಪು ಅವರು ಹುಟ್ಟಿದ್ದು ಇಪ್ಪತ್ತೊಂಬತ್ತು ಡಿಸೆಂಬರ್ ಸಾವಿರದ ಒಂಬೈನೂರ ನಾಲ್ಕು, ಅದಕ್ಕೆ ಇಪ್ಪತ್ತೊಂಬತ್ತು ಹನ್ನೆರಡು ಸೊನ್ನೆ ನಾಲ್ಕು ಈ ಒಂದು ಇದನ್ನು ಸಮೀಕರಿಸಿದ್ದಾರೆ. ಅದೇ ರೀತಿ ಅವರು ತೀರ್ಕೊಂಡಂಥ ದಿನಾಂಕ ಅದನ್ನು ನೋಡಿದಾಗ ಹತ್ತು ಹನ್ನೊಂದು ತೊಂಬತ್ನಾಲ್ಕು ಆ ಇದ್ರಲ್ಲಿ ತೀರ್ಕೊಳ್ತಾರೆ. ಹತ್ತು ಹನ್ನೊಂದು ತೊಂಬತ್ನಾಲ್ಕು ಆ ಇದಕ್ಕೆ ಸಮೀಕರಣ ಕೊಡುತ್ತೆ. ಜೊತೆಗೆ ನಮ್ಮ ಬೇಂದ್ರೆ ಅಜ್ಜ, ಬೇಂದ್ರೆ ಅಜ್ಜ ಅವ್ರದ್ದು ನೋಡಿ ಅಧಿಕೃತವಾದಂಥ ಸಹಿ ಹೀಗಿತ್ತು. ಇಲ್ಲೂ ಅಷ್ಟೇ ಬೇಂದ್ರೆ ಅಜ್ಜ ಹುಟ್ಟಿದ ದಿನಾಂಕ, ಬೇಂದ್ರೆ ಅಜ್ಜ ತೀರ್ಕೊಂಡ ದಿನಾಂಕ ಎರಡನ್ನೂ ಸಹಿತ ಇಲ್ಲಿ ಸಮೀಕರಿಸಿದ್ದಾರೆ. ಈ ನೋಟಿನಲ್ಲಿ ನೀವು ನೋಡಬಹುದು. ಇನ್ನೊಂದು ವಿಷಯ ನೋಡಿ, ಕುವೆಂಪುನವರು ಸಹಿ ಮಾಡ್ತಾ ಇದ್ದಂಥ ಒಂದು ಇದು ಸಹಿ ಇಲ್ಲಿದೆ ನೋಡಿ. ಇದೆಲ್ಲ ಆಟೋಗ್ರಾಫ್ಗಳ ಲೆಕ್ಕಕ್ಕೆ ಬರುತ್ತೆ. ಮುಂದಿನ ಇದಕ್ಕೆ ಬಂದರೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಮಾಸ್ತಿ ಕನ್ನಡದ ಆಸ್ತಿ, ಅವ್ರದ್ದು ಅಷ್ಟೇ ನೋಡಿ. ಇಲ್ಲಿ ಇದು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವ್ರದ್ದು ಅಧಿಕೃತ ಸಹಿ. ಅದೇ ರೀತಿ ಆರು ಆರು ತೊಂಬತ್ತ ಒಂದರಲ್ಲಿ ಅವರು ಜನಿಸ್ತಾರೆ, ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಆರು ಆರು ತೊಂಬತ್ತೊಂದು ನೋಟಲ್ಲಿದೆ. ಅದೇ ರೀತಿ ಮರಣ ಆರು ಆರು ಎಂಬತ್ತಾರು, ಆರು ಆರು ಎಂಬತ್ತಾರು. ಹಾಗೆ ಹೆಮ್ಮೆಯ ಕಾರಂತಜ್ಜ, ಕಾರಂತರು, ಶಿವರಾಮ್ ಕಾರಂತರು ಅವ್ರದ್ದು ಅಷ್ಟೇ ಅಧಿಕೃತ ಸಹಿ. ಅವರು ಹುಟ್ಟಿದ ದಿನಾಂಕ, ಅವರು ಇಹಲೋಕ ತ್ಯಜಿಸಿದ ದಿನಾಂಕ, ಅದಕ್ಕೆ ಸಂಬಂಧ ಅದಕ್ಕೆ ಹೋಲುವಂಥ ನಂಬರ್ಗಳ ನೋಟನ್ನು ಇಲ್ಲಿ ಸಂಗ್ರಹ ಮಾಡಿದ್ದಾರೆ. ಇವರೆಲ್ಲರೂ ಜ್ಞಾನಪೀಠ ಪ್ರಶಸ್ತಿ ವಿಜೇತ ದಿಗ್ಗಜರು ನಮ್ಮ ಕನ್ನಡದಲ್ಲಿ. ಅಷ್ಟೂ ಜನರ ಬಗ್ಗೆ ಇವರು ಮಾಡಿರುವಂಥ ಕಾರ್ಯ ನೋಡಿ. ವಿ ಕೃ ಗೋಕಾಕ್, ವಿ ಕೃ ಗೋಕಾಕರದ್ದು ಅಧಿಕೃತ ಸಹಿ. ಅದೇ ರೀತಿ ಜನನ ಒಂಬತ್ತು ಎಂಟು ಸಾವಿರದ ಒಂಬೈನೂರ ಒಂಬತ್ತು, ಮರಣ ಇಪ್ಪತ್ತೆಂಟು ನಾಲ್ಕು ತೊಂಬತ್ತೆರಡು, ಇಪ್ಪತ್ತೆಂಟು ನಾಲ್ಕು ತೊಂಬತ್ತೆರಡು. ಹಾಗೆ you are ಅನಂತಮೂರ್ತಿಯವ್ರದ್ದು ಅಧಿಕೃತ ಸಹಿ. ಅವರು ಜನಿಸಿದ ದಿನಾಂಕ, ಅವರು ತೀರ್ಕೊಂಡ ದಿನಾಂಕ ಅದನ್ನು ಸಹಿತ ನೋಟಲ್ಲಿ ಈಗ ಹತ್ತು ರೂಪಾಯಿನ ನೋಟಲ್ಲಿ ನೀವು ಕಾಣಬಹುದು. ಮುಂದೆ ಬಂದರೆ ಗಿರೀಶ್ ಕಾರ್ನಾಡ್ ಅವ್ರದ್ದು ಬರುತ್ತೆ. ಗಿರೀಶ್ ಕಾರ್ನಾಡ್ ಅವ್ರದ್ದು ಅಧಿಕೃತ ಸಹಿ. ಗಿರೀಶ್ ಕಾರ್ನಾಡ್ ಜನಿಸಿದ್ದು ಹತ್ತೊಂಬತ್ತೈದು ಮೂವತ್ತೆಂಟು, ಹತ್ತೊಂಬತ್ತೈದು ಮೂವತ್ತೆಂಟು. ಅವರು ತೀರ್ಕೊಂಡಿದ್ದು ಹತ್ತು ಆರು ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಮುಂದಕ್ಕೆ ಬಂದರೆ ಚಂದ್ರಶೇಖರ್ ಕಂಬಾರ್ ಅವ್ರದ್ದು. ಚಂದ್ರಶೇಖರ್ ಕಂಬಾರ್ ಅವರು ಜನಿಸಿದ ದಿನಾಂಕ ಇಪ್ಪತ್ತು ಒಂದು ಸಾವಿರದ ಒಂಬೈನೂರ ಮೂವತ್ತೇಳು, ಅದರಲ್ಲಿ ಇಪ್ಪತ್ತು ಒಂದು ಮೂವತ್ತೇಳು ಆ ಒಂದು ನೋಟಿದೆ. ಆ ಒಂದು ನೋಡಿ, ಇದು ಸಹಿತ ವಿಶೇಷನೇ. ಅವರ ಅಧಿಕೃತ ಸಹಿ, ಹಾಗೆ ನಿಸಾರ್ ಅಹಮದ್ ಅವ್ರದ್ದು ಅಧಿಕೃತ ಸಹಿ, ಗೋಪಾಲಕೃಷ್ಣ ಅಡಿಗ ಅವ್ರದ್ದು ಅಧಿಕೃತ ಸಹಿ, ಹಾಗೆ ಎಲ್ ಎನ್ ಮುಕುಂದರಾಜ್ ಅವ್ರದ್ದು ಅಧಿಕೃತ ಸಹಿ. ಹೀಗಾಗಿ ಕನ್ನಡದ ಎಲ್ಲ ಸಾಹಿತಿಗಳ ಇದನ್ನು ನೋಡ್ಬೋದು. ಕೆ ಎಸ್ ನರಸಿಂಹಸ್ವಾಮಿ ಅವ್ರದ್ದು ಅಧಿಕೃತ ಸಹಿ, ಮೈಸೂರು ಮಲ್ಲಿಗೆ ಇದು. ಜಿ ಎಸ್ ಶಿವರುದ್ರಪ್ಪ ಅವರು ಅವರ ಅಧಿಕೃತ ಸಹಿ, ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವರು ಅವರ ಅಧಿಕೃತ ಸಹಿ, ಲಕ್ಷ್ಮೀನಾರಾಯಣ ಭಟ್ರದು ಅಧಿಕೃತ ಸಹಿ, ವಿ ಸೀತಾರಾಮಯ್ಯನವ್ರದ್ದು ಅಧಿಕೃತ ಸಹಿ ಇದು.
ಬನ್ರಿ.
ಜಿ ವೆಂಕಟಸುಬ್ಬಯ್ಯ ನಿಘಂಟು ತಜ್ಞರು ಅವರು ಅಧಿಕೃತ ಸಹಿ ಇದು. ಹಾಗೆ ನಮ್ಮ ಕಯ್ಯಾರ ಕಿಞ್ಞಣ್ಣ ರೈ ಕಾಸರಗೋಡು ಅವರ ಒಂದು ಅಧಿಕೃತವಾದಂಥ ಸಹಿ. ನಮ್ಮ ಮೈಸೂರಿನಲ್ಲಿ ಮುದ್ದುರಾಮ ಅಂತ ಹೇಳಿ ಪ್ರಖ್ಯಾತರಾಗಿದ್ದ ಸಾ ಕೆ ಸಿ ಶಿವಪ್ಪ ಅವರ ಅಧಿಕೃತ ಸಹಿ, ದೊಡ್ಡರಂಗೇಗೌಡರ ಅಧಿಕೃತ ಸಹಿ, ದುಂಡಿರಾಜ್ ಹೆಚ್ ಅವರ ಅಧಿಕೃತ ಸಹಿ ಇದೆ. ಜೊತೆ ಕುಂಬು ವೀರಭದ್ರಪ್ಪ ಅವ್ರದ್ದು ಸಹಿತ ಅಧಿಕೃತ ಸಹಿ ಇದೆ. ಆನಾ ಕೃಷ್ಣರಾಯರು ಅವರ ಅಧಿಕೃತ ಸಹಿ ಇದೆ. ತರಾಸು ಸುಬ್ಬರಾಯರು ತರಾಸು ಅವರ ಅಧಿಕೃತ ಸಹಿ ಇದೆ. ಹಾಗೆ ಕೃಷ್ಣಮೂರ್ತಿ ಪುರಾಣಿಕರ ಅಧಿಕೃತ ಸಹಿ, ಬಸವರಾಜ ಕಟ್ಟಮನಿ ಅವರ ಅಧಿಕೃತ ಸಹಿ. ಇವರೆಲ್ಲ ನಾಡಿನ ಹೆಮ್ಮೆಯ ಕನ್ನಡ ದಿಗ್ಗಜರು. ರಂಶ್ರೀ ಮುಗುಳಿ ಅವರ ಅಧಿಕೃತ ಸಹಿ ಇಲ್ಲಿದೆ. ಹಾಮನಾಯಕರು ಅವರು.
ಈ ಹಾಮಾನಾಯಕರ ಚಿತ್ರದಲ್ಲಿ ವಿಶೇಷತೆ ಏನಂದರೆ ಇದು ಚುಕ್ಕಿ ಚಿತ್ರ.
ಹ್ಞೂ
ಇದು ಮೈಸೂರಿನ ಮೋಹನ್ ವರ್ಣೇಕರ್ ಅನ್ನುವಂಥವ್ರು ಮಾಡಿರೋದು.
ಓಕೆ.
ಇದು ಚುಕ್ಕೆಗಳನ್ನ ಇಟ್ಟು ಮಾಡಿರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಈ ಚುಕ್ಕಿ ಚಿತ್ರದಲ್ಲಿ ಅವರು ಭಾವವನ್ನು ವ್ಯಕ್ತಪಡಿಸ್ತಾರೆ. ಅದು ಅಂದರೆ ನೀವು ನಗ್ತಾ ಇದ್ದರೆ, ಕೋಪದಿಂದಿದ್ದರೆ ಚುಕ್ಕಿ ಇಟ್ಟು.
ಸೊ ಇದೊಂದು ಅವರ ಅಧಿಕೃತ ಸಹಿ ಇದು.
ಎಷ್ಟು ಬೇಕಾಗತ್ತೆ ಟೈಮು ಅಂತ ಕೇಳಿದೆ. ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಗಂಟೆ ಬೇಕು ಅಂತ ಒಂದು ಮಾಡೋದಕ್ಕೆ.
ವ್ಯಾಸರಾಯ್ ಬಳ್ಳಾರರು ಬ ಬಲ್ಲಾಳರು ಅವರ ಅಧಿಕೃತ ಸಹಿ ಇದೆ. ಹೆಚ್ ನರಸಿಂಹಯ್ಯ ಹೆಚ್ ನರಸಿಂಹಯ್ಯ ಗೊತ್ತಿಲ್ಲದೆ ಇರೋರು ಯಾರೂ ಇಲ್ಲ. ಅದು ಅದು ಪತ್ತೆದಾರಿ ಕಾದಂಬರಿಗಳನ್ನ ಬರೀತಾ ಇದ್ದಂಥ ಮಹನೀಯರು.
ಭಯಂಕರ ಬೈರಾಗಿ ನನ್ನ ಫ್ರೆಂಡು.
ಪುರುಷೋತ್ತಮ ಅಂತ ಹೇಳ್ಬಿಟ್ಟು ಅವರ ಕಾಲ್ಪನಿಕ ನಾಯಕನ ಹೆಸರು.
ಅವ್ರ ಬಗ್ಗೆ ಒಂದು ಕಥೆ ಹೇಳ್ತೀನಿ ಕೇಳಿ. ಪ್ರತಿ ಸಂಡೇ ಬಳೆಪೇಟೆಯಲ್ಲಿ ಭೇಟಿ ಆಗ್ತಿದ್ವಿ. ಆ ಬುಕ್ಗಳು ಮಾರ್ತಾನಲ್ಲ ಆ ದೇವಸ್ಥಾನದ ಪಕ್ಕದಲ್ಲಿ, ಹಾಂ ದೇವಸ್ಥಾನ ಪಕ್ಕದಲ್ಲಿ, ಹಾಂ ಮೆಜೆಸ್ಟಿಕ್ ಥಿಯೇಟ್ರ್ ಪಕ್ಕದಲ್ಲಿ, ಆ ಪೊಲೀಸ್ ಸ್ಟೇಷನ್ ಪಕ್ಕ ಅಲ್ಲಿ ಭೇಟಿ ಆಗ್ತಿದ್ವಿ.
ಎಂಟ್ರೆನ್ಸ್ ಹತ್ರನೇ. ಹಾಂ, ಗೌರ್ಮೆಂಟ್ ಕಾಲೇಜ್ ಹಿಂದ್ಗಡೆ. ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಹಾಂ
ಅಲ್ಲಿ ಲೆಫ್ಟ್ ಸೈಡಲ್ಲಿ ಯಾವುದೋ ಒಂದಷ್ಟು ಹೋಟ್ಲಲ್ಲಿ ಎಲ್ಲೋ ಟೀ ಕಾಫಿ ಕುಡಿಯೋದು ಅದು ಇದು. ಒಂದ್ಸಲ ಹಿಂಗೆ ಬಂದೆ, ನರಸಿಂಹಯ್ಯನವರಲ್ವಾ ನೀವು ಅಂತ ಅವನ ಕೇಳ್ದ ಅಲ್ಲಿ ಹೋಟ್ಲಲ್ಲಿ. ಹಾಂ ಏನೀಗ ಅಂದೆ. ಒಂದು ಕಾದಂಬರಿ ಬರೆಯೋಕೆ ಎಷ್ಟು ದಿವಸ ಬೇಕು ನಿಮಗೆ?
ಹಾಂ
ಒಂದು ಕಾದಂಬರಿ ಬರೆಯೋಕೆ ಎಷ್ಟು ದಿವಸ ಬೇಕು ನಿಮಗೆ? ಇದು ಜೋರ ಒಂದು ಒಂದು ನಯ ವಿನಯ ಒಂದು ಇಲ್ಲ. ಒಂದು ದಿವಸದಲ್ಲಿ ಬರಿಬೋದು ಅಂತ. ಏನು ಮಾತಾಡ್ತೀರಾ ರೀ?
ಒಂದು ಕೆಲಸ ಮಾಡಿ, ಅಲ್ಲಿ ಎದುರುಗಡೆ ಸ್ಟೇಷ್ನರಿ ಅಂಗಡಿ ಇದೆ, ಹೋಗಿ ಒಂದು ನೋಟ್ಬುಕ್ ತೊಗೊಂಬನ್ನಿ, ಲೆಂತಿದ್ದು, ಪ್ರತಿ ಪೇಜಲ್ಲೂ ಸೈನ್ ಮಾಡಿ ಕೊಟ್ಬಿಡ್ತೀನಿ.
ಹ್ಮ್ ಹ್ಮ್
ನಾಳೆ ಇದೇ ಟೈಮ್ ಬನ್ನಿ.
ಹ್ಮ್ ಹ್ಮ್ ಹ್ಮ್
ವಿಶ್ವನಾಥ್ ನೀವು ಬನ್ನಿರಿ. ಸರ್ ಅವನೇನೋ ಹೇಳ್ತಾನೆ, ನೀವು ಯಾಕೆ ಸುಮ್ಮನೆ ತಲೆ ಕೆಡಿಸ್ಕೊ. ಅವ್ನು ಕೊಟ್ಟ, ನೋಡ್ತೀನಿ ನಾಳೆ ಬರ್ತೀನಿ ಇಲ್ಲಿ ಅಂದ್ಬಿಟ್ಟು ನಂಬರ್ ಬೇರೆ ಇಸ್ಕೊಂಡ ಮನೆದು.
ಹ್ಮ್
ಅವಾಗೆಲ್ಲ ಇದು ಮೊಬೈಲ್ ಇರಲಿಲ್ಲ.
ಫೋನ್ ಇಲ್ಲ.
ಫೋನ್ ಇರಲಿಲ್ವಲ್ಲ.
ಹಾಂ, ಮೊಬ ಮನೆ ನಂಬರ್ ಇಸ್ಕೊಂಡ, ಎಲ್ಲಿ ಮನೆಗೆ ಬಂದ್ಬಿಡ್ತಾನೋ ಅನ್ನೋ ಥರ ಇಸ್ಕೊಂಡ ಹೋದ. ಇವ್ರು ಮಾರನೇ ದಿವಸ ತಂದರು, ನೋಡಿ ವಿಶ್ವನಾಥ್ ಅಂದರು. ಸುಸ್ತಾಗ್ಬಿಟ್ರೆ ಇನ್ನೂರ ಮೂವತ್ತು ಪುಟದ್ದು ಕಾದಂಬರಿ ಅದು. ಏನು ರೀ ಯಾವಾಗ ಬರೆದ್ರಿ ಅಂದರೆ, ರಾತ್ರಿ ನಿದ್ದೆ ಮಾಡಿಲ್ಲ ಸರ್, ಆ ಮೊಡೆ ಗಂಡ ನಿದ್ದೆ ಮಾಡೋಕೆ ಬಿಟ್ಟಿಲ್ಲ ನನಗೆ ಅಂತ ಬೈದರು ಪಾಪ ಪ್ರೀತಿಯಿಂದ. ಬೈದ್ಬಿಟ್ಟು ನೋಡಿ ಅವ್ನು ಬಂದ ಅಷ್ಟರಲ್ಲಿ, ಹಾಂ ಆಯ್ತಾ ಅಂದೆ. ಇಲ್ಲಪ್ಪ ಇನ್ನೂ ಆಗಬೇಕು ಅಂತ ಅನ್ಸತ್ತೆ ಅಂದೆ ನಾನು. ನನಗೆ ಗೊತ್ತು ರೀ ಇವ್ರದ್ದೆಲ್ಲ ಅಂದವನು. ನಾನು ಬೇಕಂತ ಕಿಂಡಲ್ ಮಾಡೋಕ್ಕೆ ಅವನು ಅಂದ. ಅವ್ರು ಸುಮ್ಮನೆ ಇದ್ರು ಪಾಪ. ಎಲ್ರಿ ನೋಡಿ ತಗೊಳ್ರಿ ನಿಮ್ಮದು ಅಂತ. ಸಾರ್ ಎಲ್ಲ ಆಗ್ಬಿಟ್ಟಿದೆ ಸಾರ್, ಸಾರ್ ಸಾರ್, ಅಯ್ಯೋ ಕೊನೆವರೆಗೂ ಆಗ್ಬಿಟ್ಟಿದೆ ಸಾರ್ ಅಂತ ನೋಡ್ತಾರೆ
ಯಾರು ಎಚ್ ಎನ್ ಮಾಡಿ ಬರ್ದಿದ್ದು?
ಅಂದು ಅಲ್ಲೇ ಹೋಟ್ಲಲ್ಲೇ ಸಾಷ್ಟಾಂಗ ಪ್ರಣಾಮ ಮಾಡ್ಬಿಟ್ಟ.
ಅವನು ಯಾರೋ ಬೇರೆ ಪಬ್ಲಿಕ್ ಅವನು.
ತಪ್ಪಾಯಿತು ತಪ್ಪಾಯಿತು ಸಾರ್, ನಾನು ಕೇಳಬಾರ್ದಾಗಿತ್ತು.
ಹ್ಮ್
ಆಮೇಲೆ ಆಗಿನ ಕಾಲಕ್ಕೆ ಐವತ್ತು ರೂಪಾಯಿ ತೆಗೆದು ಕೊಟ್ಟ.
ಹ್ಮ್
ಐವತ್ತು ರೂಪಾಯಿ ಒಂದು ಬಿಗ್ ಅಮೌಂಟ್.
ಹೌದು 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 ಹೌದು.
ನೋಡಿ ಕೈಲಾಸಂದು ಆಟೋಗ್ರಾಫ್.
ಟಿ ಪಿ ಕೈಲಾಸಂ ಅವ್ರದ್ದು ಇದು ಆಟೋಗ್ರಾಫು. ಆನಂತರ ಆದ್ಯ ರಂಗಾಚಾರ್ಯ ಶ್ರೀರಂಗ ಅವರದ್ದು ನೋಡಿ ಇಲ್ಲಿ ಆದ್ಯ ರಂಗನಾಥ ಅವ್ರದ್ದು ಅಫಿಷಿಯಲ್ ಸಿಗ್ನೇಚರ್ ಇದು. National Centre of Performance Arts ಇದು ಸಂಬಂಧಪಟ್ಟಾಗೆ. ಹಾಗೆ ದಾಶರಥಿ ದೀಕ್ಷಿತ್ ಅವರು, ಇವರು ಹೆಚ್ಚಿನ ಜನಕ್ಕೆ ಆವಾಗ ಪರ್ ತುಂಬ ಪರಿಚಯ ಇದ್ದರು, ಈಗ ಅತಿ ಹೆಚ್ಚು ಜನ ಇದಿಲ್ಲ. ಮೂಡಿಗೆರೆಯಲ್ಲಿ ಹುಟ್ಟಿದವರು, ಅವರ ಒರಿಜಿನಲ್ ಸಿಗ್ನೇಚರ್ ಇದು. ಸೇತುರಾಮ್ ಮಳಗಿ ಇವರು ಅಷ್ಟೇ ಹೆಚ್ಚು ಜನಕ್ಕೆ ಪರಿಚಯ ಇಲ್ಲ. ಒಂದು ಕಾಲದ ಅತ್ಯಂತ ಸಾರಸ ಕನ್ನಡ ಸಾರಸ್ವತ ದಿಗ್ಗಜ.
ಇವ್ರ ಹತ್ರ ಹೋಗಿ ಆಟೋಗ್ರಾಫ್ ಕೇಳಿದಾಗ ಕೇಶವರಾವ್ ಮಳಿಗೆ ಹತ್ರ, ರಾಘವೇಂದ್ರ ಮಳಿಗೆ ಹತ್ರ, ನಾ ಯಾರು ಗೊತ್ತೇನು? ಗೊತ್ತು ರೀ ಸರ, ನೀವು ಇದೆಲ್ಲ ಮಾಡಿರಿ ಅಂದೆ. ಹಾಂ ಹಾಂ, ಕೇಳಬಾರ್ದಾಗಿತ್ತು, ತಪ್ಪಾತು ನಂದು. ಅವರು ಅಷ್ಟೇ, ತಿರುಮಲೇಶು ಅಷ್ಟೇ. ಓ ಕೇಳಬಾರ್ದಾಗಿತ್ತು ನಾನು ಬಂದರು.
ಇದು ಸರ್ ಕನ್ನಡದ್ದು.
ಕನ್ನಡದಾಯ್ತು. ಇನ್ಯಾರ್ದು?
ಇಷ್ಟಿದೆ.
ಹಾಂ, ಯಾರ್ದಿದೆ ಅಲ್ಲಿ?
ಬರೀ ಕನ್ನಡದ್ದು. ಇನ್ನೂರ ಇಪ್ಪತ್ತಾರು ಶೀಟ್ ಇದೆ.
ಇನ್ನೂರ ಇಪ್ಪತ್ತಾರರಲ್ಲಿ ನಮಗೆ ರಾಜ್ಕುಮಾರ್ದವ್ರದ್ದು ಏನಾದ್ರು ಸಿಗುತ್ತಾ?
ಫುಲ್ ಸೆಟ್ ಇದೆ ಸರ್.
ಅಲ್ಲಲ್ಲ
Rajkumar family full set. Rajkumar, Parvathamma, Shivaraju, Raghavendra.
ಅಲ್ಲ, ಅದು ತೊಂದರೆ ಅಲ್ಲ. ನನಗೆ ಏನಕ್ಕೆ ಹೇಳಿದ್ರೆ, ನಾವು ಇಷ್ಟೂ ಕವರ್ ಮಾಡೋದಕ್ಕೆ we are totally unable. ನಿಮ್ಗೆ ನೀವು ಹೇಳಿದ್ರಲ್ಲ ಒಂದು ವರ್ಷ ಬೇಕು ಖಂಡಿತ. ಅಮಿತಾಬ್ ಬಚ್ಚನ್ ಫುಲ್ ಫ್ಯಾಮಿಲಿ ಆಟೋಗ್ರಾಫ್ ಇದೆ ಇವ್ರ ಹತ್ರ.
ಅಯ್ಯೋ.
ಅವರು ಲೆಟರ್ ಬರೆದಿದ್ದಾರೆ ಅವರಿಗೆ.